ಹದಿನೈದನೇ ತಾರೀಕು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೋಲಾರಕ್ಕೆ ಬರ್ತಾರೆ ಅಂತ ಹೇಳಿದ್ರು. ಆದ್ರೆ ಅದು ಕೋಲಾರ ಅಥವಾ ದೇವನಹಳ್ಳಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮ ಮುಖಂಡರುಗಳೆಲ್ಲ ಇದ್ರೆ ಅದಕ್ಕೆ ಹೇಳ್ಬಿಡ್ತೀನಿ. ಅವ್ರು ಹೇಳಿದಾಗ ಅದನ್ನ ದೇವನಹಳ್ಳಿ ಅಂತ ಫಿಕ್ಸ್ ಆಗಿತ್ತು. ಅದಕ್ಕೋಸ್ಕರ ಆ ದೇವನಹಳ್ಳಿ ಅಂತ ಫಿಕ್ಸ್ ಆಗಿದ್ದನ್ನು ಡೇಟ್ ಪೋಸ್ಟ್ಪೋನ್ ಆಗಿದೆ. ಈಗ ಯಾವ ದಿನ ಏನು ಎತ್ತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ನಾವು ಕೋಲಾರ ಜಿಲ್ಲೆಗೋಸ್ಕರ, ನಮ್ಮ ಕರ್ನಾಟಕಕ್ಕೋಸ್ಕರ, ನಮ್ಮ ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥ ಏನ್ ಇಷ್ಟೊಂದು ಸೇವೆಗಳು, ಇಷ್ಟೊಂದು ಕೊಡುಗೆಗಳು, ಇಷ್ಟೊಂದು ಯೋಜನೆಗಳಿದೆ, ಅದನ್ನೆಲ್ಲ ನಾವೆಲ್ಲ ಬೆಂಬಲಿಸಿ ಅವ್ರು ಬಂದಂತ ಸಂದರ್ಭದಲ್ಲಿ ನಾವ್ ಹೆಚ್ಚಿಗೆ ಒಂದೊಂದು ಹಳ್ಳಿಯಿಂದನೂ ಒಂದೊಂದು ಬಸ್ ಮಾಡ್ಕೊಂಡು ಹೋಗ್ಬೇಕು. ಅದನ್ನೆಲ್ಲ ಲಿಸ್ಟ್ ಮಾಡಿ ನೀವೆಲ್ಲ ಮುಖಂಡರಲ್ಲಿ ಇಟ್ಕೊಂಡು ನಮ್ಮ ಚಂದ್ರರೆಡ್ಡಿ ಇರ್ಬೋದು, ಎಂ ನಾರಾಯಣಸ್ವಾಮಿ ಇರ್ಬೋದು, ಶೇಷ್ ಅವ್ರು ಇರ್ಬೋದು, ನಮ್ಮ ಶಿವಕುಮಾರ್ ಇರ್ಬೋದು, ನಮ್ಮ ಮಹೇಶ್ವರ್ ಇರ್ಬೋದು, ನೀವೆಲ್ಲ ಅದು ಇದು ಅನ್ನೋ ಲೆಕ್ಕಾಚಾರ ನೀವು ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾರು ಕೆಲಸ ಮಾಡಿರ್ತಾರೋ ಅವ್ರನ್ನ ಯಾವುದೇ ಕಾರಣಕ್ಕೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಿಟ್ಕೊಡಂತ ವಿಷಯನೇ ಇಲ್ಲ. ಯಾರಿಗೆ ಟಿಕೆಟ್ ಕೊಟ್ರು ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಇವತ್ತು ನೀವೆಲ್ಲ ಏನು ಕಾರ್ಯಕರ್ತರು, ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಸಾರ್ವಜನಿಕ ಬಂಧುಗಳು ಇವತ್ತು ರೈಲ್ವೆ ಪ್ರೋಗ್ರಾಮ್ ನೀವೆಲ್ಲ ಬಂದಿದ್ದೀರಿ. ಇದಕ್ಕೋಸ್ಕರ ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಿಮ್ಗೆ ಹೇಳಬೇಕು ಅನ್ನೋ ಲೆಕ್ಕಾಚಾರ ನೀವೆಲ್ಲ ಕೋಲಾರ ಬರಕ್ಕಾಗಲ್ಲ.